ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ದೆಹಲಿಯ ಕೆಂಪುಕೋಟೆ ಸಮೀಪ ಅತ್ಯಂತ ಸೂಕ್ಷ್ಮ ಪ್ರದೇಶ, ಆ ಪ್ರದೇಶದಲ್ಲಿ ಭೀಕರವಾದಂಥ ಸ್ಫೋಟ ಸಂಭವಿಸಿದೆ. ಈ ಸ್ಫೋಟದ ತೀವ್ರತೆಗೆ ಒಂಬತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿಯಾಗುವಂತ ಸಾಧ್ಯತೆ ಇದೆ. ಇಪ್ಪತ್ನಾಲ್ಕು ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಅದರಲ್ಲಿ ಮೂವರ ಸ್ಥಿತಿ ಅತ್ಯಂತ ಗಂಭೀರ ಎನ್ನುವಂತಹ ರೀತಿಯಲ್ಲಿ ಇದೆ. ಸದ್ಯ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದಾರೆ. ಹಾಗಾದ್ರೆ ಏನಾಗಿದ್ದಿದು, ಏನು ಸದ್ಯದ ಬೆಳವಣಿಗೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ಸ್ಫೋಟಕ್ಕೆ ಸಂಬಂಧಪಟ್ಟ ಹಾಗೆ ಸದ್ಯಕ್ಕೆ ಸಿಗ್ತಿರೋದೆಲ್ಲವೂ ಕೂಡ ಪ್ರಾಥಮಿಕವಾದಂಥ ಮಾಹಿತಿ. ಪೊಲೀಸರು ಯಾವುದೇ ಮಾಹಿತಿಯನ್ನು ಕೂಡ ಸದ್ಯಕ್ಕೆ ಕೊಡ್ತಾ ಇಲ್ಲ. ತನಿಖೆ ನಡೆಸ್ತಾ ಇದ್ದೇವೆ ಎನ್ನುವಂತ ಮಾತನ್ನ ಹೇಳ್ತಿದ್ದಾರೆ. ಹೀಗಾಗಿ ಈ ಹಂತಕ್ಕೆ ಇದೇ ಕಾರಣಕ್ಕಾಗಿ ಸ್ಫೋಟ ಸಂಭವಿಸಿದೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಸದ್ಯಕ್ಕಾಗ್ತಿರುವಂತ ಬೆಳವಣಿಗೆ ಏನು, ಆ ವಿವರವನ್ನ ಸಂಪೂರ್ಣವಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇವತ್ತು ಸಂಜೆ ಆರು ಐವತ್ತ ಐದರ ಸುಮಾರಿಗೆ ನಾನಾಗ್ಲೇ ಹೇಳಿದ ಹಾಗೆ ದೆಹಲಿಯ ಕೆಂಪುಕೋಟೆಯ ಸಮೀಪ ಮೆಟ್ರೋ ಗೇಟ್ ನಂಬರ್ ಒನ್ ಆ ಪ್ರದೇಶದಲ್ಲಿ ಸಂಭವಿಸಿದಂತ ಸ್ಫೋಟ ಇದು. ಆ ಪ್ರದೇಶವನ್ನ ಅತ್ಯಂತ ಸೂಕ್ಷ್ಮ ಪ್ರದೇಶ ಅಂತ ಹೇಳಿ ನಾವು ಕರಿತೀವಿ. ಯಾಕಂದ್ರೆ ಕೆಂಪುಕೋಟೆಗೆ ಐತಿಹಾಸಿಕವಾದಂಥ ಹಿನ್ನೆಲೆ ಇದೆ ಒಂದು, ಮತ್ತೊಂದು ಅದರ ಸಮೀಪದಲ್ಲಿ ಚಾಂದಿನಿ ಚೌಕ್ ಮಾರ್ಕೆಟ್ ಇದೆ, ಅದೇ ರೀತಿಯಾಗಿ ಜಾಮಿಯಾ ಮಸೀದಿ ಕೂಡ ಇದೆ. ಆ ಸುತ್ತಮುತ್ತಲೇ ಈ ಅತ್ಯಂತ ಸೂಕ್ಷ್ಮವಾಗಿರುವಂತಹ ಆ ಪ್ರದೇಶದಲ್ಲೇ ಈ ಸ್ಫೋಟ ಸಂಭವಿಸಿದೆ. ಆರು ಐವತ್ತ ಐದರ ಸುಮಾರಿಗೆ ಅಲ್ಲೊಂದು ಕಾರ್ ಪಾರ್ಕಿಂಗ್ ಜಾಗದಲ್ಲಿ ಇಕೋ ಕಾರ್ ನಿಂತಿರುತ್ತೆ. ಆ ಕಾರ್ ಇದ್ದಕ್ಕಿದ್ದ ಹಾಗೆ ಬ್ಲಾಸ್ಟ್ ಆಗುತ್ತೆ. ಜನರೆಲ್ಲರೂ ಕೂಡ ಚೆಲ್ಲಾಪಿಲ್ಲಿಯಾಗಿ ಓಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಎಲ್ರಿಗೂ ಕೂಡ ಆತಂಕ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಬ್ಲಾಸ್ಟ್ಗೆ ಸಂಬಂಧಪಟ್ಟ ಹಾಗೆ ಏನಾಗ್ತಿದೆ, ಏನು ಎತ್ತ, ಯಾರಿಗೂ ಏನೂ ಕೂಡ ಗೊತ್ತಾಗೋದಿಲ್ಲ. ಸಿಕ್ಕ ಸಿಕ್ಕ ಕಡೆಗಳಲ್ಲಿ ಜನ ಓಡೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ ಒಂದು ಕಾರು ಸಂಪೂರ್ಣವಾಗಿ ಹೊತ್ತಿ ಉರಿತಾ ಇರುತ್ತಲ್ಲ ಇಕೋ ಕಾರ್, ಅದು ಕಾರ್ ಪಾರ್ಕಿಂಗ್ ಪ್ರದೇಶ ಆದಂತ ಕಾರಣಕ್ಕಾಗಿ ಅಕ್ಕಪಕ್ಕದ ಕಾರ್ಗೂ ಕೂಡ ಬೆಂಕಿ ಆವರಿಸಿಕೊಳ್ಳೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಒಂದಿದ್ದಿದ್ದು ಎರಡಾಗತ್ತೆ, ಎರಡಿದ್ದಿದ್ದು ಮೂರಾಗತ್ತೆ, ಮೂರಿದ್ದಿದ್ದು ನಾಲ್ಕಾಗತ್ತೆ. ಹೀಗ ಅಕ್ಕಪಕ್ಕ ಎಲ್ಲ ಕಾರುಗಳು ಕೂಡ ಹೊತ್ತಿ ಉರಿಯೋದಿಕ್ಕೆ ಶುರುವಾಗತ್ತೆ. ಅಲ್ಲಿ ಸುತ್ತಮುತ್ತ ಇದ್ದಂತ ಅಂಗಡಿಗಳಿಗೂ ಕೂಡ ಹಾನಿ ಆಗತ್ತೆ. ತಕ್ಷಣವೇ ಅಗ್ನಿಶಾಮಕ ದಳದವರಿಗೆ ಸೂಚನೆಯನ್ನು ಕೊಡಲಾಗತ್ತೆ. ಅವರು ಕೂಡ ಬರ್ತಾರೆ, ಬೆಂಕಿ ನಂದಿಸುವಂತ ಪ್ರಯತ್ನವನ್ನ ಪಡ್ತಾರೆ. ಆರಂಭದಲ್ಲಿ ಸಾವಿಗೆ ಸಂಬಂಧಪಟ್ಟಾಗ ಯಾರಿಗೂ ಕೂಡ ಮಾಹಿತಿ ಇರಲಿಲ್ಲ. ಗಾಯಗೊಂಡಂತವ್ರನ್ನ ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸುವಂತ ಕೆಲಸವೂ ಕೂಡ ಆಯಿತು. ಅಲ್ಲೇ ಇದ್ದಂತ ಎಲ್ ಎನ್ ಜೆ ಪಿ ಆಸ್ಪತ್ರೆಗೆ ಅವರೆಲ್ಲರನ್ನು ಕೂಡ ದಾಖಲಿಸುವಂತ ಪ್ರಯತ್ನ ನಡೀತಾ ಇತ್ತು. ಆದರೆ ಒಂಬತ್ತು ಮಂದಿಯನ್ನ ಆಸ್ಪತ್ರೆಗೆ ದಾಖಲಿಸೋಕೂ ಕೂಡ ಸಾಧ್ಯ ಆಗಿಲ್ಲ. ಅದಕ್ಕೂ ಮುನ್ನವೇ ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಅವರ ಮೃತದೇಹಗಳು ಛಿದ್ರ ಛಿದ್ರವಾಗಿ ಚೆಲ್ಲಾಪಿಲ್ಲಿಯಾಗಿದ್ದು ಬಿದ್ದಿದ್ದನ್ನು ನೋಡ್ತಾ ಇದ್ರೆ ಎಂಥವರಿಗೂ ಕೂಡ ಅರೆ ಕ್ಷಣ ಸಂಕಟ ಆಗುವಂತಹ ರೀತಿಯಲ್ಲಿ ಇತ್ತು. ಇದು ಘಟನೆ ನಡೆದಂತಹ ರೀತಿ. ಈಗ ಚರ್ಚೆ ಆಗ್ತಿರೋದು ಏನಿದು ಬ್ಲಾಸ್ಟ್ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಸದ್ಯಕ್ಕೆ ತನಿಖೆಯನ್ನ ಆರಂಭಿಸಲಾಗಿದೆ. ಎನ್ I A ಅಧಿಕಾರಿಗಳು ಕೂಡ ಬಂದಿದ್ದಾರೆ, ಎನ್ ಎಸ್ ಜಿ ಟೀಮ್ ಕೂಡ ಅಲ್ಲಿಗೆ ಬಂದಿದೆ. ಸೂಕ್ಷ್ಮವಾಗಿ ಆ ಜಾಗವನ್ನ ಅವಲೋಕಿಸುವಂತ ಕೆಲಸವನ್ನ ಮಾಡಲಾಗ್ತಾ ಇದೆ. ಪ್ರಾಥಮಿಕವಾಗಿ ಸಿಕ್ಕಂತ ಮಾಹಿತಿಯ ಪ್ರಕಾರವಾಗಿ ಕಾರ್ನ ಸಿ ಎನ್ ಜಿ ಬ್ಲಾಸ್ಟ್ ಆದಂತ ಕಾರಣಕ್ಕಾಗಿ ಈ ಘಟನೆ ಸಂಭವಿಸಿರಬಹುದು ಎನ್ನುವಂತ ರೀತಿಯಲ್ಲಿ. ಆದರೆ ಆ ಸಾಧ್ಯತೆ ತೀರಾ ಕಡಿಮೆ ಎನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಯಾಕಂದ್ರೆ ಸಿ ಎನ್ ಜಿ ಬ್ಲಾಸ್ಟ್ ಆಗಿದ್ರೆ ಅದೊಂದು ಕಾರು ಹೊತ್ತಿ ಉರಿಬೇಕಿತ್ತು, ಅಬ್ಬಬ್ಬ ಅಂದ್ರೆ ಪಕ್ಕದ ಒಂದು ಕಾರ್ಗೆ ಬೆಂಕಿ ಆವರಿಸ್ಕೊಳ್ಬೇಕಿತ್ತು, ಕಾರ್ನಲ್ಲಿ ಇದ್ದ ಯಾರಾದ್ರೂ ಇದ್ರೆ ಅವ್ರು ಮಾತ್ರ ಸಾವನ್ನಪ್ಪುವಂತ ಸಾಧ್ಯತೆ ಇತ್ತು. ಈ ರೀತಿಯಾಗಿ ಸುತ್ತಮುತ್ತ ಇದ್ದಂತ ಒಂಬತ್ತು ಮಂದಿ ಸಾವನ್ನಪ್ತಾರೆ ಅಂದ್ರೆ ಅದು ಸಿ ಎನ್ ಜಿ ಬ್ಲಾಸ್ಟ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಇತ್ತೀಚೆಗೆ ಸಿ ಎನ್ ಜಿ ಬ್ಲಾಸ್ಟ್ ನಿಂದಾಗಿ ಈ ಪರಿಯಾಗಿ ಜನ ಸಾವನ್ನಪ್ಪಿದ್ದನ್ನು ಯಾರೂ ಕೂಡ ನೋಡಿಲ್ಲ. ಹೀಗಾಗಿ ಇದು ಸಿ ಎನ್ ಜಿ ಬ್ಲಾಸ್ಟ್ ಸಾಧ್ಯತೆ ತೀರಾ ತೀರಾ ಕಡಿಮೆ. ಇದು ಉಗ್ರ ಕೃತ್ಯ ಆಗಿರಬಹುದು, ಅಂದ್ರೆ ಭಯೋತ್ಪಾದಕರ ಕೃತ್ಯ ಆಗಿರಬಹುದು. ಇಲ್ಲಿ ಆ ಸ್ಫೋಟಕವನ್ನ ಯಾರೋ ಕಾರ್ನಲ್ಲಿ ತಂದಿಟ್ಟಿರಬಹುದು, ಆ ಸ್ಫೋಟಕವೇ ಈ ರೀತಿಯಾಗಿ ಸಿಡಿದು ಈ ಅಂದ್ರೆ ಇಂಥದ್ದೊಂದು ಘಟನೆ ಸಂಭವಿಸಿರಬಹುದು ಎನ್ನುವ ರೀತಿಯಲ್ಲೂ ಕೂಡ ಅಂದಾಜಿಸಲಾಗ್ತಾ ಇದೆ. ಆದ್ರೆ ಇಲ್ಲಿಯವರೆಗೂ ಕೂಡ ಅದು ಉಗ್ರರ ಕೃತ್ಯವಾ ಅಥವಾ ಸಿ ಎನ್ ಜಿ ಬ್ಲಾಸ್ಟಾ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಮಾಹಿತಿಯೂ ಕೂಡ ಇಲ್ಲ. ಮುಂದಿನ ಹಂತದಲ್ಲಿ ಎಲ್ಲವೂ ಕೂಡ ಗೊತ್ತಾಗಬೇಕಿದೆ. ಆದ್ರೆ ಈಗ ಯಾಕೆ ಇದು ಉಗ್ರರ ಕೃತ್ಯ ಎನ್ನುವ ರೀತಿಯಲ್ಲಿ ಅನುಮಾನ ಜಾಸ್ತಿ ಆಗ್ತಿದೆ ಅಂದ್ರೆ, ಹೆಚ್ಚು ಕಡಿಮೆ ಎರಡು ದಿನಗಳಿಂದ ಒಂದಷ್ಟು ಪ್ರಮುಖ ನಗರಗಳಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆಯನ್ನ ಮಾಡಲಾಗಿತ್ತು. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ದಿಢೀರ್ ಅಂತ ಹೇಳಿ ಉಗ್ರರ ವಿರುದ್ಧ ಒಂದಷ್ಟು ಕಾರ್ಯಾಚರಣೆಗಳೆಲ್ಲವೂ ಕೂಡ ಆರಂಭ ಆಗಿತ್ತು. ಇವತ್ತು ಹೆಚ್ಚು ಕಡಿಮೆ ಎರಡು ಸಾವಿರದ ಒಂಬೈನೂರು ಕೆಜಿಯಷ್ಟು ಆರ್ ಡಿ ಎಕ್ಸ್ ಅನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಅಂದ್ರೆ ಸ್ಫೋಟಕವನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಜಮ್ಮು ಕಾಶ್ಮೀರ, ಉತ್ತರ ಪ್ರದೇಶ ಹಾಗೆ ಹರಿಯಾಣ ಭಾಗದಲ್ಲಿ. ಹರಿಯಾಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ದೆಹಲಿಗೆ ಬಹಳ ಬಹಳ ಸಮೀಪ ಇರುವಂತಹ ಪ್ರದೇಶ. ಆ ಪ್ರದೇಶದಲ್ಲೇ ಎರಡು ಸಾವಿರದ ಒಂಬೈನೂರು ಕೆಜಿಯಷ್ಟು ಆರ್ ಡಿ ಎಕ್ಸ್ ಅನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಎ ಕೆ ಫಾರ್ಟಿ ಸೆವೆನ್, ಪಿಸ್ತೂಲು ಇಂಥವುಗಳನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳಲಾಗಿದೆ. ಹಾಗೆ ಮೂವರನ್ನ ಬಂಧಿಸಲಾಗಿದೆ. ವೈದ್ಯರು ಅಂದ್ರೆ ವೈದ್ಯರ ಸೋಗಿನಲ್ಲಿ ಇದ್ದಂಥ ಭಯೋತ್ಪಾದಕರನ್ನ ಇವತ್ತು ಬಂಧಿಸಲಾಗಿದೆ. ಹೀಗಾಗಿ ಈಗ ಕಾಡ್ತಿರುವಂತಹ ಅನುಮಾನ ಅಂದ್ರೆ, ಈಗ ಇಲ್ಲಿ ಸ್ಫೋಟ ಆಗಿದೆಯಲ್ಲ, ಈಗ ಬಂಧನಕ್ಕೊಳಗಾಗಿದ್ದಾರಲ್ಲ ಮೂರು ಮಂದಿ, ಇವರದ್ದೇ ಟೀಮ್ನವ್ರು ಯಾರಾದ್ರೂ ಇರಬಹುದು. ಈ ಮೂವರೇನೋ ಬಂಧನಕ್ಕೊಳಗಾದಂಥ ಕಾರಣಕ್ಕಾಗಿ ಅಲ್ಲಿ ಯಾವುದೇ ಸ್ಫೋಟವೂ ಕೂಡ ಸಂಭವಿಸಿಲ್ಲ. ಈ ಎರಡ್ ಸಾವಿರದ ಒಂಬೈನೂರು ಕೆಜಿ ಆರ್ ಡಿ ಎಕ್ಸ್ ಇತ್ತಲ್ಲ, ಅದನ್ನ ಸ್ಫೋಟಿಸುವಂತ ಉದ್ದೇಶದಿಂದಲೇ ತಗೊಂಡು ಬಂದಿದ್ರು. ಆದ್ರೆ ಅವ್ರನ್ನ ಬಂಧಿಸಿದಂತ ಕಾರಣಕ್ಕಾಗಿ ಅವರಿಗೆ ಅಲ್ಲೆಲ್ಲೂ ಕೂಡ ಸ್ಫೋಟವನ್ನ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಒಬ್ರು ಜಮ್ಮು ಕಾಶ್ಮೀರ, ಉತ್ತರ ಪ್ರದೇಶ, ಹರಿಯಾಣ ಹೀಗೆ ಬೇರೆ ಬೇರೆ ಕಡೆಗಳಲ್ಲಿದ್ರು. ಅದೇ ಟೀಮ್ನವ್ರು ಯಾರಾದ್ರೂ ಒಬ್ರು ಈ ದೆಹಲಿಯ ಕೆಂಪುಕೋಟೆ ಸಮೀಪ ಇದ್ದು ಅವರೆಲ್ಲರ ಪ್ಲಾನ್ ಕೂಡ ಫೇಲ್ಯೂರ್ ಆಯ್ತು. ಈ ಓರ್ವ ಉಗ್ರನ ಕೃತ್ಯ ನಡೆದಿರಬಹುದು ಅಥವಾ ಓಗ ಓರ್ವ ಉಗ್ರನ ಆ ಪ್ಲಾನ್ ಏನಾದರೂ ಸಕ್ಸಸ್ ಆಗಿರಬಹುದಾ, ಈ ರೀತಿಯಲ್ಲೂ ಕೂಡ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತಾ ಇದೆ. ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಇದೆಲ್ಲವೂ ಕೂಡ ಸದ್ಯಕ್ಕೆ ಚರ್ಚೆಯ ಹಂತದಲ್ಲೇ ಇದೆ. ಮುಂದೆ ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಸಿಗಬೇಕಾಗಿದೆ. ಉಗ್ರರೇ ಕೃತ್ಯವೇ ಆಗಿದ್ರೆ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಹೋಗುತ್ತೆ. ದೆಹಲಿ ಅತ್ಯಂತ ಪ್ರಮುಖ ನಗರಗಳಲ್ಲಿ ಒಂದು, ನಮ್ಮ ದೇಶದ ರಾಜಧಾನಿ, ಕೆಂಪುಕೋಟೆ ಆ ಸುತ್ತಮುತ್ತಲಿನ ಪ್ರದೇಶ ಅತ್ಯಂತ ಸೂಕ್ಷ್ಮ ಪ್ರದೇಶ. ಆ ಸೂಕ್ಷ್ಮ ಪ್ರದೇಶಕ್ಕೆ ಉಗ್ರರು ಈ ರೀತಿಯಾಗಿ ರಾಜಾರೋಷವಾಗಿ ಜನನಿಬಿಡ ಪ್ರದೇಶದಲ್ಲಿ, ಅದು ಕೂಡ ಆರು ಐವತ್ತೈದು ಅಂದ್ರೆ ಅದೇನು ಭಾರಿ ಟೈಮ್ ಏನಲ್ಲ, ಅದು ಅಂದ್ರೆ ಮಧ್ಯರಾತ್ರಿ ಅಂತಹ ಸಮಯವೂ ಕೂಡ ಅಲ್ಲ. ಆ ಸಮಯದಲ್ಲಿ ಬಂದು ಒಂದು ಸ್ಫೋಟವನ್ನ ಮಾಡ್ತಾರೆ ಅಂದಾಗ ಹಾಗೇನಾದ್ರೂ ಆಗಿದ್ದು ಹೌದು ಅಂತ ಆದ್ರೆ ಸಹಜವಾಗಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗುತ್ತೆ. ಕಾನೂನು ಸುವ್ಯವಸ್ಥೆ ಬಗ್ಗೆ ಸಹಜವಾಗಿ ಬೆರಳು ಮಾಡಿ ತೋರಿಸಲೇಬೇಕಾಗತ್ತೆ. ಒಂಬತ್ತು ಜನರನ್ನ ಬಲಿ ಪಡೆಯೋದು ಅಂದ್ರೆ ಅದು ಸಾಮಾನ್ಯ ವಿಚಾರ ಅಲ್ವೇ ಅಲ್ಲ. ಉಗ್ರರ ಕೃತ್ಯವೇ ಹೌದು ಅಂತಾಗಿದ್ರೆ ಸಂಬಂಧಪಟ್ಟಂತವರು ಇದಕ್ಕೆ ಉತ್ತರವನ್ನ ಕೊಡ್ಲೇಬೇಕಾಗತ್ತೆ ದೇಶದ ಜನರಿಗೆ. ಆದ್ರೆ ಈಗ ಪ್ರಾಥಮಿಕ ಹಂತದಲ್ಲೇ ಇದ್ದೇವೆ. ಈ ಈಗಲೇ ನಾವು ಹಾಗೆ ಆಗಿರ್ಬೋದು ಹೀಗೆ ಆಗಿರ್ಬೋದು ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅದರ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇದೆ. ಸದ್ಯಕ್ಕೆ ಆ ಇಡೀ ಪ್ರದೇಶವನ್ನ ಪೊಲೀಸರು ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ. ಎನ್ I A ಅಧಿಕಾರಿಗಳು ಕೂಡ ಅಲ್ಲಿ ಒಂದೊಂದು ಇದನ್ನು ಕೂಡ ಸೂಕ್ಷ್ಮವಾಗಿ ಅವಲೋಕಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಸ್ವಲ್ಪ ಹೊತ್ತಿಗೆ ನಮಗೊಂದು ಹಂತಕ್ಕೆ ಕ್ಲಾರಿಟಿ ಸಿಗುವಂತ ಸಾಧ್ಯತೆ ಇದೆ. ಈಗ ಆ ಕೃತ್ಯ ಆಗ್ತಿದ್ದ ಬೆನ್ನಲ್ಲೇ ದೆಹಲಿಯಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ದೆಹಲಿ ಮಾತ್ರ ಅಲ್ಲ, ದೇಶದ ಪ್ರಮುಖ ನಗರಗಳಲ್ಲಿ ಹೈ ಅಲರ್ಟ್ ಅನ್ನು ಘೋಷಣೆ ಮಾಡಲಾಗಿದೆ. ಸದ್ಯ ಪೊಲೀಸರು ನಡ್ಕೊಳ್ತಿರುವಂತಹ ರೀತಿ ಗಮನಿಸಿದ್ರೆ, ಹಾಗೆ ಹೈ ಅಲರ್ಟ್ ಎಲ್ಲವನ್ನು ಕೂಡ ಘೋಷಣೆ ಮಾಡಿದ್ರೆ ಬಹುತೇಕ ಇದು ಸಿ ಎನ್ ಜಿ ಬ್ಲಾಸ್ಟ್ ಆಗಿರುವಂತಹ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. ಬಹುತೇಕ ಬಹುತೇಕ ಇದು ಭಯೋತ್ಪಾದಕರ ಕೃತ್ಯವೇ ಆಗಿರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅಂಥದ್ದೊಂದು ದಟ್ಟವಾದಂತಹ ಅನುಮಾನ ಇದೀಗ ಕಾಡೋದಕ್ಕೆ ಶುರುವಾಗಿದೆ. ಯಾಕಂದ್ರೆ ಪ್ರತ್ಯಕ್ಷದರ್ಶಿಗಳು ಯಾರ್ಯಾರು ಅಲ್ಲಿ ಇದ್ರು ಅವರೆಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಆ ಸ್ಫೋಟದ ತೀವ್ರತೆಗೆ ನಮ್ಮ ಕಿವಿಯೇ ಬ್ಲಾಸ್ಟ್ ಆಗುವ ರೀತಿಯಲ್ಲಿತ್ತು, ಒಂದ್ ರೀತಿ ನಾವೇ ಶೇಕ್ ಆಗುವ ರೀತಿಯಲ್ಲಿ ಇದ್ವಿ, ನಾವೇ ಅರಕ್ಷಣ ಅದುರಿ ಹೋಗ್ಬಿಟ್ವಿ, ನಾವು ಆತಂಕಗೊಂಡು ಓಡ್ ಹೋಗ್ಬಿಟ್ವಿ. ಇದನ್ನು ಗಮನಿಸ್ತಾ ಇದ್ರೆ ಯಾವುದೋ ಸಿ ಎನ್ ಜಿ ಬ್ಲಾಸ್ಟ್, ಸಣ್ಣ ಪುಟ್ಟ ಬ್ಲಾಸ್ಟ್ ಅಂತ ಅಂತೂ ಅನಿಸ್ತಾನೆ ಇಲ್ಲ, ಇದು ಏನೋ ಬಹಳ ದೊಡ್ಡ ಪ್ರಮಾಣದ ಬ್ಲಾಸ್ಟ್ ಇದ್ದ ರೀತಿಯಲ್ಲಿ ಇದೆ ಎನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ನೋಡೋಣ, ಮುಂದಿನ ಹಂತದಲ್ಲಿ ಇದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗುತ್ತೆ. ಬಂಧುಗಳು, ನೀವೇನಂತೀರಿ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.